ಎಸ್, ಇದು ಮಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಸಾರ್ವಜನಿಕವಾಗಿ ಯುವತಿಗೆ ಥಳಿಸಿರುವಂಥದ್ದು, ಯುವಕರಿಂದ ಈ ಕೃತ್ಯ ನಡೆದಿರುವಂಥದ್ದು. ಯುವತಿಯ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಊಟಕ್ಕೆ ಯುವತಿ ಹೋಗಿದ್ದಾಳೆ. ಇಂತಹ ಸಂದರ್ಭದಲ್ಲಿ ಯುವತಿಯ ಜೊತೆ ಆ ಯುವಕರ ಗುಂಪು ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾರೆ. ಅದನ್ನ ಯುವತಿ ಆ ಸಂದರ್ಭದಲ್ಲಿ ವಿರೋಧ ಮಾಡಿದ್ದಾಳೆ. ಆಗ ಆಕೆಯನ್ನ ಥಳಿಸಿದ್ದಾಳೆ, ಅಂದ್ರೆ ಥಳಿಸಿದ್ದಾರೆ ಆ ಯುವಕರು. ಈ ಬಗ್ಗೆ ಮಂಗಳೂರಿನ ಬರ್ಕೆ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು. ಅಂದ್ರೆ ಮಂಗಳೂರಿನಲ್ಲಿ ಇದಂತಹ ಹೀನ ಕೃತ್ಯ ಅನ್ನುವಂಥದ್ದು. ಈ ಬಗ್ಗೆ ಯುವತಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಏನು ಅಂತ ನೋಡ್ಕೊಂಡು ಬರೋಣ.
ಯಾನ್ ಈ ವಿಡಿಯೋ ಮನ್ಪೆರೆ ರೀಸನ್ ದಾದ ಪಂಡ ಒಂಜಿ ರಡ್ಡ್ ರೀಸನ್ ಉಂಡು. ಒಂಜಿ ಎನ್ನ ಭಾವನೆಗೆ ಮಸ್ತ್ ಹರ್ಟ್ ಆತುಂಡು ಈ ವಿಷಯ ಅರ್ಥ. ಕುಡೊಂಜಿ ದಾದ ಪಂಡ ಕುಡ್ಲಡು ಪೊಣ್ಣುಲೆಗ್ ರಕ್ಷಣೆ ತಿಕ್ಕೊಂದಿಜ್ಜಿ ಪಂದ್ ಎಂಕ್ ಅರ್ಥ ಆಂಡ್. ಸೊ ಒಂದು ದಾಯ ಪನೊಂದುಲ್ಲೆ ಪಂಡ 25 ತಾರೀಕಿಗೆ 9 ಗಂಟೆಗೆ ಯಾನ್ ಎನ್ನ ಆತ್ಮೀಯರ್ನೊಟ್ಟಿಗೆ ಒಂಜಿ ಮೂಜಿ ಜನತೊಟ್ಟಿಗೆ ಯಾನ್ ರೆಸ್ಟೋರೆಂಟ್ ಪೋಯೆ, ಫ್ಯಾಮಿಲಿ ರೆಸ್ಟೋರೆಂಟ್. ಆ ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತಿನ places heart of the city, ಅವಲ MG road, that is front of MCC. ಅವು ಹೋಟೆಲ್ ದ ಪುದರ್ ಫುಡ್ ಲ್ಯಾಂಡ್ ಅಂದ್. ಸೊ 9 ಗಂಟೆಗೆ ಪೋಯ, ಪೋದು ವನಸ್ ಮಲ್ತ, ವನಸ್ ಮಲ್ತದು ಪೂರ ಪಾತೆರ್ದು 11:30 ಗಂಟೆ ಆನಾಗ ಎಂಕುಲು ಬಿಲ್ ಕೊರಿಯ. ಬಿಲ್ ಕೊರ್ದು ಯಾನ್ ವಾಶ್ರೂಮ್ ಪೋಯೆ. ವಾಶ್ರೂಮ್ ಪೋನಾಗ ದಾದಾಂಡ ಪಂಡ ಅಲ್ಪ ಜೆಂಟ್ಸ್ ಟಾಯ್ಲೆಟ್ಲ ಲೇಡೀಸ್ ಟಾಯ್ಲೆಟ್ಲ ಬರಿಟ್ ಬರಿಟೆ. ಸೊ ಯಾನ್ ಲೇಡೀಸ್ ಟಾಯ್ಲೆಟ್ ಪೋನಾಗ ಅಲ್ಪ ಒರಿ ಜೆಂಟ್ಸ್ ಓಪನ್ ಡೋರ್ ದಿದ್ದು ವಾಶ್ರೂಮ್ಗೆ ಪೋದಿತ್ತೆ. ಸೊ ಯಾನ್ ಅಲ್ಪ ಹೊರ ವಾಶ್ರೂಮ್ ಪೋನಾಗ ಏನಾರ ಸ್ಟಕ್ ಆಯೆ ಬೊಕ್ಕ ಯಾನ್ ದಾಲ ಪಾತೆರ್ಜಿ, ಅಲ್ಪರ್ದು ಪಿದೈ ಬತ್ತೆ. ಅಲ್ಪ ಕೂಡ ರಡ್ಡ್ ಜನ ಇತ್ತೆರ್, ಅಕಲು ಒಂಥರ ಅಸಭ್ಯವಾದ ತೆಲ್ದು ಪೆರೆ ಸ್ಟಾರ್ಟ್ ಮಂತೆರ್. ಸೊ ಯಾನ್ ಏನ್ ಮನಿತಿಜಿ, ಯಾನ್ ಪಿದೈ ಬತ್ತೆ, ಕ್ಯಾಶಿಯರ್ನ ಸೈಡ್ಗೆ ಬತ್ತೆ, ಅಕಲ್ ಪಿದೈ ಬರ್ರೆ ಕಾತೊಂದಿತ್ತೆ. ಐಡ್ದ್ ಬೊಕ ಪೂರನಲ್ಲಿ ಎದುರು ಯಾನ್ ಪಂಡೆ, ಪಬ್ಲಿಕ್ ಪ್ಲೇಸ್ ವಾಶ್ರೂಮ್ ಪೋನಾಗ ಬಾಕಿಲ್ ಪಾಡ್ದು ಒಂಜಿ ಮ್ಯಾನರ್ಸ್ ದೀದ್ ವಾಶ್ರೂಮ್ಗೆ ಪೋಲೆ, ಒಂದು ಪಬ್ಲಿಕ್ ಪ್ಲೇಸ್ ಪಂದೆ ಪಂಡೆ. ಐಡ್ದ್ ಬೊಕ ದಾದ ಮಂತೆರ್, ವೇಟರ್ ಕ್ಯಾಶಿಯರ್ ನಕಲ್ ಪೂರ ದಾದಾಂಡ್ ಕೇಂಡೆರ್. ಸೊ ಇಂಚ ಇಂಚ ಆಂಡ್, ಇಂಚ ಇಂಚ ವಿಷಯ, ಇನ್ನೊಂಜಿ ನೆಕ್ಸ್ಟ್ ಹಿಡ್ದು ಬೊಕ ತೂಲೆ, ದಾಯೆ ಪಂಡ ಫೀಮೇಲ್ ಬರ್ಪೆರ್, ಒಂದು ಫ್ಯಾಮಿಲಿ ರೆಸ್ಟೋರೆಂಟ್. ಸೊ ಓಕೆ ಪಂಡೆರ್, ಸಾರಿ ಪಂಡೆರ್, ಓಕೆ ಅವು ವಿಷಯ ಮುಗಿನಿ. ಎಂಕಲ್ ಬಿಲ್ ಕೊರಿಯ ತಿರ್ತು ಬತ್ತ. ತಿರ್ತು ಬಂದಾಗ ಎಂಗಲ್ನ car parking right front of the Foodland hotel, Foodland hotel ದನೆ parking ಎಂಕುಲು ಪಾರ್ಕ್ ಮಲ್ದಿತ್ತ ಕಾರ್. ಸೊ ಐಡ್ ಬೊಕ ದಾದ ಪಂಡ ಕಾರದ ಪಿರವುಡು ಒರಿ ಬುಲೆಟ್ ದ ಪಾರ್ಕ್ ಮಲ್ದಿತ್ತೆ ರಾಂಗ್ ಒಂದೆಟ್. ಸೊ ರಿವರ್ಸ್ ದೆಪ್ಪನಗ ದಾದಾಂಡ್ ಆಯ್ನ ಗಾಡಿ ಇತ್ತನ್ ಪಿರವುಡು. ಸೊ ಆಯ್ ಅವಾಚ್ಯ ಶಬ್ದಡ್ ನೆರಿಯರೆ ಸ್ಟಾರ್ಟ್ ಮಂತೆ, ದಾದೆಯ ಕಣ್ಣು ತೋಜುಜೆ ಅಂಚೆ ಇಂಚ ಬಂದು ಅವಾಚ್ಯ ಶಬ್ದದ ಪಾತೆರೆ ಸ್ಟಾರ್ಟ್ ಮಂತೆ. ಐಕೆ ಎನ್ನೊಟ್ಟಿಗೆ ಇತ್ತಿನಾರ್ ದಾದ ಮಂತೆರ್, ಕಾರ್ ಇರ್ಜತ್ತದ ದಾಯಿಗ್ ಇಂಚ ನೆರೊಂದಿಲ್ಲ, ನಾರ್ಮಲ್ ಅದು ಪಾತೊರುಲಿ ಪಾತೊರುಲಿ ಅತ್ತ ಅಂತ ಪಂಡೆರ್.
ಸೊ ಆಯ್ ಜಾಸ್ತಿ ಹೈಪರ್ ಆಯ್, ಹೈಪರ್ ಆದ ದಾದ ಮನ್ಪರೆ ತೀರುಂಡು ಅಂಚ ಇಂಚ ಪಂದ್ ಎದುರು ಎದುರು ಬತ್ತೆ. ಐರ್ದ್ ಬೊಕ್ಕ ಜನ ಸೇರಿಯೆರ್, ಪಾತೆರ ಪಾತೆರ ಆಂಡ್. ಐರ್ದ್ ಬೊಕ್ಕ ಏರ ಒರಿಯೆ ಬತ್ತದು ಹಾಕಿ. ಅವು ಅಕ್ಲನೆ ಜನನ ಏರ ಬತ್ತದು ಒಂಜಿ 15 25 ಜನ ಸೇರಿಯೆರ್ ಅಲ್ಪ. ಅವಲ 11:30 12 ಗಂಟೆ ರಾತ್ರಿಗೆ ಫುಡ್ ಲ್ಯಾಂಡ್ ದ ಹೋಟೆಲ್ ದ ಎದುರು. ಸೊ ಪೂರೇರಿಗ್ ಏರಿಗ್ಲ ಐಟ್ ಮೂಜಿ ನಾಲ್ ಜನಕ್ಕೆ ಮಾತ್ರ ವಿಷಯ ಗೊತ್ತುಂಟು ಎಕ್ಸಾಕ್ಟ್ ದಾದ ಆದಿತ್ತನ ಬಂದು. ಐಟ್ ಅರ್ಧಗರ್ಧ ಬಸಿ ಏರೆಗ್ಲ ವಿಷಯ ದಾದ ಆತನಂದು ಗೊತ್ತಿಜ್ಜಾನ್. ಸೊ ಮುಕುಲ್ ಬತ್ತೇರು, ವಿಷಯ ಗೊತ್ತಿಜ್ಜನ್ನಕ್ಲು ಲಾಗಿರ ಸ್ಟಾರ್ಟ್ ಮಾಡ್ತೀರಿ. ಸೊ ಎಂಕಲ್ನನೆ ಊರು ಅಂಚ ಇಂಚ ಅಂದ್. ಸೊ ಐರ್ದ್ ಬೊಕ್ಕ ವಿಷಯ ಗೊತ್ತಿಜ್ಜಂದೆ ಹಾಕಿರು. ಐಕ್ ಹಾಕನಾಗ ಏನ್ ಪಂಡೆ, ಹಾಕುನುದಾಯಿ ಪಾತೆರ್ಲೆ ಪಾತೆರೊಂದುಲ್ಲರತೆ ಪಾತೆರ್ಲೆ ಅಂದ್. ಸೊ ಅಂಚ ಪಂಡಿನೇಕೆ ಏನನು ಪಿರವರ್ಗು ಪುಷ್ ಮಾಡ್ತಾರೆ, ಇಂಚ ಕೈದಿದ್ದು ಇಂಚ ಪುಷ್ ಮಾಡ್ತಾರೆ. ಸೊ ಏನ್ ಪಂಡೆ, ಪೊಣ್ಣನ ಮಿತ್ತೆ ಇಂಚ ಕೈದಿಯರು ಅಂಚ ಬಂದಾಗ ಒರಿ ಕುಡೋರಿ ಬರ್ತದೆ ಎನ್ನ ಕೆಪ್ಪೆಗೆ ಹಾಕಿ. ಐರ್ದ್ ಬೊಕ್ಕ ಯಾನ್ ದಾಯಿಗ್ ಹಾಕಿ ನಿಂದು ಕೆಂಡೆ. ಐಕ್ ದಾಲ ರೆಸ್ಪಾಂಡ್ ಮಲ್ತಿಜೆರ್. ಕುಡಲ್ ಎದುರು ಎದುರು ಬರಿಯರೆ ಸ್ಟಾರ್ಟ್ ಮಾಡ್ತೇರು. ಅಲ್ಪ ಒಂಜಿ ಆಲ್ಮೋಸ್ಟ್ ಒಂಜಿ 15 25 ಜನ ಇತ್ತೆರ್. ಐರ್ದ್ ಬೊಕ್ಕ ಯಾನ್ ಅವು ಕುಡಲ ಪಾತೆರ ಕತೆ ಆಂಡ ಅಲ್ಪ. ಐರ್ದ್ ಬೊಕ್ಕ ಎರ ಒರಿಯ ಬತ್ತೆ ಆ ಎಂಕ್ ಜೀವ ಬೆದರಿಕೆ ಪಾಡಿ, ಈ ಎಂಚ ಕುಡ್ಲಡ್ ತಿರ್ಗುವ ಎಲ್ಲೆರ್ದ್ ಬೊಕ್ಕ ಯಾನ್ಲ ತೂಪೆ. ಒಂದು ಕುಡ್ಲಡ್ ಆಯಿನ ಘಟನೆ. ಒಂದು ಇಂಚಿನ ಓಪನ್ ಪಬ್ಲಿಕ್ ಪ್ಲೇಸ್ ಇಂಚ ಒಂಜಿ ಏರಾ ಒಂಜಿ ಥರ್ಡ್ ಪರ್ಸನ್ ಬತ್ತದು ಒಂಜಿ ಪೊಣ್ಣಗ್, ಅವಲ ಕುಡ್ಲದ ಪೊಣ್ಣಗೆ ಇಂಚಿನ ಲೈಫ್ ಥ್ರೆಟ್ ಕೊರೊಂದುಲ್ಲೆರ್. ಸೊ ಐದು ಬೊಕ್ಕ ದಾದಾಂಡ್, ಆಯ್ ಆಯ್ ಅಲ್ಪನೆ ಉಂತೊಂದಿತ್ತೆ, ಎಂಕ್ಲೆನ್ ಅಬ್ಸರ್ವ್ ಮಲ್ತೊಂದಿತ್ತೆ. ಎಂಕ್ಲೆಗ್ ಅಲ್ಪ ಆ ಮೂಮೆಂಟ್ ಎಂಕ್ಲೆಗ್ ಫೋನ್ ಯೂಸ್ ಮನ್ಪೆರೆ ಆತಿಜಿ. ಬಟ್ ಎಂಕ್ನೊಟ್ಟಿಗೆ ಇತ್ತಿನಕುಲು ದಾದ ಮಂತೆರ್ ಪಂಡ ಕಂಟ್ರೋಲ್ ರೂಮ್ಗ್ ಕಾಲ್ ಮಂತೆರ್, ಟ್ರೈ ಮಂತೆರ್, ಬಿಸಿ ಬರೋದಿತ್ತೆರ್. ಪೂರ ಕಡೆ ಟ್ರೈ ಮಲ್ತೆರ್, ಬಿಸಿ ಬರೋದಿತ್ತೆರ್. ಸೊ ಎಂಕ್ಲೆಗ್ ದಾಲ ಆಪ್ಷನ್ ಇಜ್ಜಾಂಡ್. ಐರ್ದ್ ಬೊಕ್ಕ ದಾದಾಂಡ್ ಪಂಡ ಎಂಕ್ಲ ಅಲ್ಪರ್ದ್ ಸೀದಾ ಪಾಂಡೇಶ್ವರ ಸ್ಟೇಷನ್ಗ್ ಪೋಯ. ಅಲ್ಪ ಮಹಿಳಾ ಸ್ಟೇಷನ್ ಪೋನಾಗ ಅಲ್ಪ ಕ್ಲೋಸ್ ಇತ್ತನ. ಅಲ್ಪ ಕೇನ್ನಾಗ ಪಂಡೇರು, ನಿಕುಲು ಬರ್ಕೆ ಸ್ಟೇಷನ್ ಪೋಲೆ, ಅವು ನಿಯರ್ ಬೈ ಸ್ಟೇಷನ್ ಅಂದ್. ಸೊ ಎಂಕಲ್ ಅಲ್ಪರ್ದ್ ಸೀದಾ ಬರ್ಕೆ ಸ್ಟೇಷನ್ ಬತ್ತ ಕಂಪ್ಲೇಂಟ್ ಕೊರಿಯ, ಇಂಚ ಇಂಚ ವಿಷಯ ಆತನ, ಇಂಚ ಇಂಚ ಗಲಾಟೆ ಆತನ ಬಂದ್. ಸೊ ಅಲ್ಪ ಕಂಪ್ಲೇಂಟ್ ದೆತ್ತೊಂಡೆರ್, ರಿಟರ್ನ್ ಕಂಪ್ಲೇಂಟ್ ದೆತ್ತೊಂಡೆರ್, ಎಲ್ಲ ಕಾಂಡೆ ಬಲ್ಲೆ ಎಂಕಲ್ ಇನ್ವೆಸ್ಟಿಗೇಷನ್ ಮಲ್ಪುವ ಪಂಡೆರ್. ಸೊ ಯಾನ್ ಕಾಂಡೆ ಲಕ್ಕುನ ಸ್ಟೇಜ್ ಇಜ್ಜಂಡ ಪಂಡ ಎಂಕು ದುಂಬುದ ದಿನ ಹಾಕಿನ ಮಸ್ತ್ ಪೇನ್ ಇತ್ತು. ಸೊ ಅವು ಆಕ್ಚುಲಿ ಕರೆಕ್ಟ್ ಅದು ಇಂಚನೆ ಹಾಕದಿತ್ತೆರ್. ಸೊ ಎಂಕ್ ಅವು ಒಂಚೂರು ಗಾಯಲ ಆದಿತ್ತನ, ನೆಟ್ಟಿಡ್ದು ಪೂರ ಪೇನ್ ಆದಿತ್ತನ. ಸೊ ಅಂಚ ಎಂಕಲ್ ಅಲ್ಪರ್ದು ಹೈಲ್ಯಾಂಡ್ ಹಾಸ್ಪಿಟಲ್ ಪೋಯ. ಹೈಲ್ಯಾಂಡ್ ಹಾಸ್ಪಿಟಲ್ ಪೋದು ಟ್ರೀಟ್ಮೆಂಟ್ ತಂದು ಬೊಕ್ಕ ಆಕ್ಚುಲಿ ಒಂದೆಟ್ಟು police ಸ್ಟೇಷನ್ ಅರ್ದಾಲ ಕಾಲ್ಸ್ ಬತ್ತಿಜ್ಜಂಡ್. ಸೊ ಎಂಕಲ್ ಡೈರೆಕ್ಟ್ police ಸ್ಟೇಷನ್ ಪೋಯ, ದಾದ ಅಂದ್ ಕೇನರೆ. ಸೊ ಅಲ್ಪ ರೇಖಾ ಮೇಡಮ್ ಬತ್ತೆರ್. ಆರ್ ಕೇಂದಿರ್ ದಾದ ಆಂಡ್ ಇಂಚಿನ ಅಂದ್, ಕಂಪ್ಲೇಂಟ್ ಕೊರ್ಪರ, ಕಂಪ್ಲೇಂಟ್ ಆಲ್ರೆಡಿ ಕೊಡ್ತುಂಡು, ನಿಕಲ್ ದಾದ ಮಲ್ಪುವರ್ ಅಂದ್ ಕೇಂಡೆರ್. ಐಕ್ ಎಂಕಲ್ ಪಂಡ ಎಂಕುಲು FIR ಕೊರ್ಪ, ದಾಯೆ ಪಂಡ ಎಂಕ್ಲೆಗ್ ಆಪ್ಷನ್ ಇಜ್ಜಿ. ಇಂಚಿನ ಪೂರ ಘಟನೆ ಕುಡ್ಲಡ್ ಆನಗ ಕುಡ್ಲದ ಪೊಣ್ಣುಲು ಪೋಡಿದು ಓಡೆಗ್ಲ ಎದುರು ಪೋಪುಜೆರ್, ಐನ ಅಡೆಗೆ ಬುಡ್ದು ಬಿಡ್ಪೆರ್. ಸೊ ಒಂದು ಆಕ್ಚುಲಿ ಎದುರು ಕೊನೊಪುನೆ ಮಸ್ತ್ ಕಮ್ಮಿ ಪೊಣ್ಣುಲು. ಸೊ ಐಕ್ ಆರ್ ಪಂಡೆರ್, ಆರ್ ಸಪೋರ್ಟ್ ಮಂತೆರ್, ಓಕೆ ಎಂಕಲ್ ತೂಪ ಇನ್ವೆಸ್ಟಿಗೇಷನ್ ಮಲ್ಪ ಪಂಡೆರ್. ಬಟ್ ಎಂಕ್ಲೆಗ್ ಬರ್ಕೆ ಸ್ಟೇಷನ್ ಹಿಡ್ದು ಸಪೋರ್ಟ್ ತಿಕ್ಕೊಂದುಂಡು, ಬಟ್ ಫುಡ್ ಲ್ಯಾಂಡ್ ಹೋಟೆಲ್ ಹಿಡ್ದು ಸಪೋರ್ಟ್ ತಿಕ್ಕೊಂದಿಜ್ಜಿ ಎಂಕ್ಲೆಗ್. ದಾಯೆಗ್ ಪಂಡ ಅಕುಲು ಮಸ್ತ್ ಡಿಲೇ ಮಲ್ತೊಂದುಲ್ಲೆರ್ ಪೂರ ವಿಷಯಡ್ಲ. CCTV footage ತಿಕ್ಕೊಂದಿಜ್ಜಿ. ಸೊ ಐರ್ದ್ ಬೊಕ್ಕ ದಾದ ಪಂಡ ಅವು ಇತ್ತೆ MCC, it is a heart of the city complete. ಒಂಜಿ ಕಡೆಟ್ ಫೂಟೇಜ್ ಇಜ್ಜಿ ಪಂಡಲ ಅವು ವೆಲ್ ನೋನ್ ಹೋಟೆಲ್, ಕುಡ್ಲಡ್ ವೆಲ್ ನೋನ್ ಹೋಟೆಲ್, ಐಟೆ CCTV ಒಂಜಿ ದಾದ ವಿಷಯ ಆಂಡಲ, ಇತ್ತೆ ಎನ್ನ ಒಂಜಿ ಈ ವಿಷಯ ಆಂಡ್, ಎಲ್ಲೆ ಒಂಜಿ ಮರ್ಡರ್ ಅಪಗಂಡ CCTV footage ಇಜ್ಜಿ ಪಂಡ ಐಕ್ ದಾದ ಅರ್ಥ ಉಂಡು? ಫಸ್ಟ್ ಇತ್ತೆ ಅವ್ಲು CCTV ಇಜ್ಜಿ ಪಂಡಿತ್ತನಲ್ಲ, ಫಸ್ಟ್ ಫ್ಲೋರ್ಡ್ ವಾಶ್ರೂಮ್ ದ ಘಟನೆ ಆನಗಲ ಕ್ಯಾಶಿಯರ್ ದಲ್ಪ ಬತ್ತಿನ ಅಂಡಲ ಇಂಕ ಅಟ್ಲೀಸ್ಟ್ ಫೂಟೇಜ್ ಬೋಡು. ಅವಲ ಕೊರೊಂದಿಜ್ಜೆರ್, ವಾ ಫೂಟೇಜ್ ಲ ಕೊರೊಂದಿಜ್ಜೆರ್. ಸೊ ಉಂದೆಕ್ ಅವು ದಾದ ಪಂಡ ಎನ್ನ ಜೀವ ಬೆದರಿಕೆ ಪಾಡ್ದಿನ ಜನಲ ಅಂಚನೆ ಪಂಡ್ರು, ಈ ಇಂಚಿನ ಮಲ್ಪ ತೂಕ, ಅಂಚಿನ ಜೀವ ಬೆದರಿಕೆ ಕೊರಿ, ಎಂಚ ಪೋಪ ತೂಕ, ಈ ದಾದ ಮಲ್ಪ ತೂಕ. ಸೊ ಎಂಕ್ ತೂಪುಲಕ ಅವು ಅಂಚ ಪಾತಿರ್ನ ರೇಂಜ್ ತೂಪುಲಕ ಒಲ್ಲ ಪ್ರಭಾವಿ ವ್ಯಕ್ತಿ ಎಲ್ಲ ಆದಿಪ್ಪೆರ ಯಾವು. ಬಟ್ ಯಾನ್ ಈ ವಿಷಯನು ಇಡೀ ಇಂಚನೆ ಬುಡ್ಪುಜಿ. ಇಂಚನೆ ಎಂಕ್ ಇನಿ ಇಂಚ ಆತುಂಡು, ನನ ನೆಕ್ಸ್ಟ್ ಬೇತೆಕ್ಲೆಗ್ಲ ಅವಲ MG road ಆತ್ ಕಾಲೇಜಸ್ ಉಂಡು, ಆತ್ PGs ಉಂಡು. ಸೊ ಸ್ಟೂಡೆಂಟ್ಸ್ ನಕ್ಲು ಉಪ್ಪೆರು, ಸ್ಟೂಡೆಂಟ್ಸ್ ನಕ್ಲೆಗ್ಲ ಏತೋ ಪ್ರಾಬ್ಲಮ್ ಆದಿಪ್ಪು. ಒಂದು ಕುಡ್ಲದ ಜವನೆರ್ ಇಂಚ ಮಲ್ತುಂಡ ನನ ಎಂಕುಲು ಅಪಗಣ ಇಂಚ ಸರ್ವೈವ್ ಮನ್ಪುನು? ಸೊ ಉಂದೆಕ್ಕು ಎಂಕ್ ನ್ಯಾಯ ಬೋಡು. ಇಂಚಿನ ಒಂದು ಇನ್ವೆಸ್ಟಿಗೇಷನ್ ಆವೊಡು. FIR ಮಲ್ತದೆ, ಆಕ್ಚುಲಿ FIR copy ಉಂಡ ಉಂಡು, FIR ಮಲ್ತದೆ. ಸೊ ಒಂದೇ ಇನ್ವೆಸ್ಟಿಗೇಷನ್ ಆಯ್ನಾತ್ ಬೇಗ ಮಂತೆರ್ಡ ಮಸ್ತ್ ಸಪೋರ್ಟ್ ಆಪುಂಡು ಸ್ಟೇಷನ್ ಇರ್ದಿಲ್ಲ, ಹೋಟೆಲ್ ಇರ್ದಿಲ್ಲ. ಸೊ ಒಂದೆತ್ ಆಯಿಜಿ ಪಂದಿತ್ತನ ಒಂದೆತ್ತ ನೆಕ್ಸ್ಟ್ ಸ್ಟೆಪ್ಗೆ ಪೋವಡ್ ಆಪುಂಡು. ಸೊ ಈ ವಿಷಯ ನೆಟ್ಟಿಗೆ ಇಂಚನೆ ಬುಡೊಂದಿಜ್ಜಿ. ಒಂದು ಏತ್ ಮುಟ್ಟ ಪೋಪುಂಡು, ಒಂದೆಟ್ ಏತ್ ಜನ ಮಲ್ಲಕುಲು ಇತ್ತನಲ್ಲ. ಇತ್ತೆ ಕುಡ್ಲಡ್ ದಾದ ಒಂದುಂಡು ಪಂಡ ಓ ವಿಷಯ ಇಡ್ಲ ನಾರ್ಮಲ್ ಪೀಪಲ್ ಸ್ಟೇಷನ್ ಪೋದು ಸ್ಟೇಟ್ಮೆಂಟ್ ಕೊರ್ರೆ ಆವೊಂದಿಜ್ಜಿ. ದಾಯೆ ಪಂಡ ಎದುರ್ದ ಜನ ಪ್ರಭಾವ ವ್ಯಕ್ತಿ ಇತ್ತಂಡ ಅವು case ಅಡೆಗೆ ಒಂಜೇ ದಿನಟ ಮುಗಿಯುಂಡು. ಸೊ india ಈತ್ ಪೂರ ಶೋಷಣೆ ಆನಗ, ಇಂಚಿನ ಆಂಡಲ ಆನಗ, ರೇಪ್ ಅವು ಉಂದು ಆನಗ ಕುಡ್ಲಡ್ ಪ್ರೊಟೆಸ್ಟ್ ಮನ್ಪುರು, ಐಕ್ ಸಪೋರ್ಟ್ ಮನ್ಪೆರು. ಸೊ ಕುಡ್ಲದ ಪೊಣ್ಣುಲೆಗ್ ಆನಗ ಏರ್ ಸಪೋರ್ಟ್ ಮನ್ಪೆರು? ಸೊ ಒಂದೊಂಜಿ ಕ್ವಶನ್ ಮಾರ್ಕ್ ಆತನ್ ಕುಡ್ಲಡ್. ಸೊ ಇತ್ತೆ ದಾದ ಆತನ್ ಪಂಡ ನಮಕ್ ಹೋಟೆಲ್ ನಮ್ಮ ಆ ವಿಷಯ ಆಯ್ಬಕ ಯಾನು ಕಾರಡ್ ಕುಲ್ಲೊಂದು ಫೋಟೋ ಯಾನು ಶೇರ್ ಮಾಡಿದೆವು ಸ್ಟೇಷನ್. ಸೊ ಆಂಡಲ ಇತ್ತೆ ರಡ್ಡ್ ದಿನ ಆಂಡಲ ಎಂಕ್ಲೆಗ್ ಅವು ಏರು ಪಂದೆ ಕುಡ್ಲಡ್ ಈತೆಲೆ ಸಿಟಿ ಆದ ಏರು ಪಂದೆ ಎಂಕ್ಲೆಗ್ ಗೊತ್ತಾವೊಂದಿಜ್ಜಿ, ಅತ್ ಅಕ್ಲೆನ ಬಂಧನ ಆತಿಜ್ಜಿ. ಸೊ ಅಕ್ಲೆ ಸ್ಟೇಷನ್ ಗ್ಲ ಬೈಜೆರ್. ಸೊ ಇಂಚಿನೆಲ್ಲ ಇನ್ಫಾರ್ಮೇಶನ್ ಇಜ್ಜಿ. ಸೊ ಯಾನೊಂಜಿ ದಾದ ಕೇನೊನ್ನು ಪಂಡ ಎಂಕಲ್ನ ಕುಡ್ಲದ police ಅಕುಲು ಮಸ್ತ್ ಬ್ರೇವ್ ಉಲ್ಲೆರ್, ಬೇಗ ಪತ್ತುವೆರ್. ಇಂಚಿನ ಮಲ್ಲ ಮಲ್ಲ ಕೇಸನ್ನು ಒಂಜೇ ದಿನಟ್ ರಡ್ಡೇ ದಿನಟ್ ಪೂರ ವಿಷಯ ಒಂದು ಮಲ್ಪೆರ್. ಬಟ್ ಉಂದೆಕ್ ದಾಯೆಗ್ ಈತ್ ಟೈಮ್ ದೆತೊನೊಂದುಲ್ಲೆರ್ ಪಂದ್ ಗೊತ್ತಾವೊಂದಿಜ್ಜಿ. ಸೊ ಐಕೋಸ್ಕರ ಒಂದೇನೊಂಜಿ ಬೇಗ ಒಂಜಿ ಐನಾತ್ ಬೇಗ ಇಂಚಿನ ಒಂದು ಸೊಲ್ಯೂಷನ್ ಕೊರ್ದು ಆ ಏರು ಹಾಕದೇರ, ಏರು ತಪ್ಪು ಮಲ್ದೇರ ಅಕ್ಲೆನೊಂಜಿ ಬಂಧನ ಮಲ್ತದು ಈ ಒಂಜಿ ವಿಷಯಗ್ ಫುಲ್ ಸ್ಟಾಪ್ ದಿಯೋಡು. ಅಂದು ಎನ್ನ ವಿಷಯಡೆ ಲಾಸ್ಟ್ ಆವಡು. ಎನ್ನ ವಿಷಯಡ್ ದಾಲ ಸಪೋರ್ಟ್ ಮಲ್ತೊಂದು ಇಜ್ಜೆರ್ ಪಂದಿತ್ತನ ಯಾನ್ ವಾ ರೀತಿಡ್ಲ ಎದುರು ಪೋಯರೆ ರೆಡಿ ಉಲ್ಲೆ. ಇನ್ case ಆಯ್ಜಿ ಪಂದಿತ್ತನ ಸಂಘ ಸಂಸ್ಥೆ ದೊಟ್ಟಿಗೆಲ್ಲ ಯಾನ್ ಮೀಡಿಯಾ ಮುಖಾಂತರ ವಾ ರೀತಿ ಒಂದಿಟ್ಲ ಯಾನ್ ಎದುರು ಪೋಪೆ. ಒಂದಕ್ಕೊಂಜಿ ಇದು ಏರ್ ತಪ್ಪು ಮಲ್ದೆರ್ ಐಕೊಂಜಿ ಶಿಕ್ಷೆ ಆವಡು. ಈ ಒಂದು ಎಂದ ಎಂಕಾತಿನ ಪಬ್ಲಿಕ್ ಪ್ಲೇಸ್ ಅವಲ್ಲ 30, 25, 30 ಜನ ಆಣುಲು ಪಬ್ಲಿಕ್ ಪ್ಲೇಸ್ ಎಂಕ್ ಹಾಕಿದೆರ್ ಪಂಡ ಒಂಜಿ ಕುಡ್ಲಡ್ ಒಂಜಿ ಒಂಜಿ ಬ್ಲಾಕ್ ಮಾರ್ಕ್. ಸೊ ಒಂದೇ ಕೊಂಜಿ ಇಂಚಿನಾಂಡಲ ಒಂಜಿ police ಅಕುಲು ಒಂಚೂರು ಇಂಟ್ರೆಸ್ಟ್ ದೆತ್ತೊಂದು ಬೇಗ ರಡ್ಡ್ ಜನ ಏತ್ ಜನ ಉಲ್ಲೆರ್ ಅಲ್ಪ, ಏತ್ ಜನದ ಫೋಟೋ ಕೊಡ್ತಾನ ಆತಿ IT ಏತ್ ಜನ ಇತ್ತೆರ್ ಅಕ್ಲೆನ ಪೂರ ಇನ್ವೆಸ್ಟಿಗೇಷನ್ ಮಲ್ಪೊಡು ಪಂದಕೇನೊಂದುಲ್ಲೆ. ಒಂದು ಕೂಡ ಕುಡ್ಲಡ್ ರಿಪೀಟ್ ಆಯರೆ ಬಲ್ಲಿ ಪಂದಕೇನೊಂದುಲ್ಲೆ.
ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಏನಿದು ಮಂಗಳೂರಿನಲ್ಲಿ ಇಂತಹ ಮಹಿಳೆಯ ಮೇಲೆ ಕೃತ್ಯ ನಡೆದಿರುವಂತದ್ದು, ಏನ್ ಹೇಳ್ತೀರಿ? ಈ ಬಗ್ಗೆ ಮಾಹಿತಿ ಏನಿದೆ?
ನೋಡಿ, ಫಸ್ಟ್ ಆಫ್ ಆಲ್ ಮಂಗಳೂರಿನಲ್ಲಿ ಈ ರೀತಿಯಾಗಿ ಒಂದು ಘಟನೆ ನಡೆದಿದೆ. ನಿಜಕ್ಕೂ ಇಡೀ ಮಂಗಳೂರಿಗೆ ಒಂದು ನಾಚಿಕೆ ಕೇಡಿನ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಮಂಗಳೂರಿನಲ್ಲಿ ಒಂದು 11 ಗಂಟೆಗೆ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ, ಮಹಿಳೆಯರಿಗೆ ಮಂಗಳೂರು ಎಷ್ಟು ಸೇಫ್ ಅನ್ನೋದು ಈಗಿನ ಪ್ರಶ್ನೆ ಆಗಿದೆ. ಯಾಕೆಂತ ಹೇಳಿದ್ರೆ, ಮಂಗಳೂರು ಅಂತ ಹೇಳಿದ್ರೆ ಯಾವ ರೀತಿಯ ದುರ್ಘಟನೆಗಳು ನಡೆಯೋದಿಲ್ಲ, ಮಹಿಳೆಯರು ಸೇಫ್, ಮತ್ತೆ ರಾತ್ರಿ ಎಷ್ಟೋ ಈಗ ನಡೆದಾಡಿದ್ರೆ ಯಾವುದೇ ಸಮಸ್ಯೆಗಳಿಲ್ಲ ಎನ್ನುವಂಥದ್ದು ಇಷ್ಟರವರೆಗೆ ಇತ್ತು. ಆದ್ರೆ ಇತ್ತೀಚೆಗೆ ಈ ಮಹಿಳೆಗೆ ಆಗಿರುವಂತಹ ಅಥವಾ ಈ ಯುವತಿಗೆ ಆಗಿರುವಂತಹ ಘಟನೆ ಏನಿದೆ, ಇದರಿಂದಾಗಿ ಮಹಿಳೆಯರ ಸೇಫ್ಟಿ ಬಗ್ಗೆ, ಮಹಿಳೆಯರ ರಕ್ಷಣೆ ಬಗ್ಗೆ ಈಗ ಪ್ರಶ್ನೆ ಎದ್ದಿದೆ. ಯಾಕೆ ಅಂತ ಹೇಳಿದ್ರೆ, 11 ಗಂಟೆಗೆ ಈ ಮಹಿಳೆ ರೆಸ್ಟೋರೆಂಟ್, ಅದು ಪ್ರತಿಷ್ಠಿತ ಫುಡ್ ಲ್ಯಾಂಡ್ ಎನ್ನುವಂತ ಒಂದು ಹೋಟೆಲ್ಗೆ ಹೋಗ್ತಾರೆ. ಹೋಟೆಲ್ಗೆ ಹೋದಂತಹ ಸಂದರ್ಭದಲ್ಲಿ ಊಟ ಮಾಡಿ ಕೈ ತೊಳಿಲಿಕ್ಕೆ ಇಲ್ಲಿ ವಾಶ್ರೂಮ್ ಹೋಗುವಂತಹ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಘಟನೆ ಏನಿದೆ, ಆ ಘಟನೆಯಿಂದ ಹೊರಗಡೆ ಬಂದ ನಂತರ ಈ ಹುಡುಗರೆಲ್ಲ ಸೇರ್ಕೊಂಡು ಈ ಮಹಿಳೆಗೆ ಹೊಡೆಯುವಂತ ಕೆಲಸ ಮಾಡಿದ್ರು. ಒಂದು 3-4 ಜನ ಇದ್ರು ಮೊದಲನೇ ಭಾಗದಲ್ಲಿ, ಮತ್ತೆ ಹಲವಾರು ಯುವಕರು ಸೇರ್ಕೊಂಡಿದ್ರು. ಸೊ ಒಂದು ಹುಡುಗಿಗೆ ಹೊಡಿಲಿಕ್ಕೆ ಅಥವಾ ಒಂದು ಯುವತಿಗೆ ಹೊಡಿಲಿಕ್ಕೆ ಇಷ್ಟು ಜನರನ್ನ ಯಾಕೆ ಸೇರಿಸಿದ್ರು ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ಇದರ ಹಿಂದೆ ದೊಡ್ಡದಾದಂತ ಒಂದು ಸಂಘಟನೆ ಇರೋದು ಸ್ಪಷ್ಟ ಆಗಿದೆ. ಸಂಘಟನೆ ಅಂತ ಹೇಳಿದ್ರೆ ಈ ಪ್ರಭಾವಿ ವ್ಯಕ್ತಿಗಳು ಯಾರು ಅಂತ ಅನ್ನುವಂಥದ್ದು ಈಗ ಪೊಲೀಸ್ ಹುಡುಕ್ಬೇಕಾಗುತ್ತೆ. ಪ್ರಭಾವಿಗಳು ಅಲ್ಲದಿದ್ರೆ ಖಂಡಿತವಾಗ್ಲೂ ಅವರು ಈ ರೀತಿಯಾದ ಕೃತ್ಯಕ್ಕೆ ಹೋಗ್ತಾ ಇರ್ಲಿಲ್ಲ. ವುಡ್ಲ್ಯಾಂಡ್ ಹೋಗುವವರೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ದೊಡ್ಡ ದುಡ್ಡಿರೋರೇ ಆಗಿರ್ತಾರೆ. ಹಾಗಾಗಿ ಒಂದು ಪ್ರಭಾವಿ ವ್ಯಕ್ತಿಗಳೇ ಸೇರಿಸ್ಕೊಂಡು, ಜನರನ್ನ ಸೇರಿಸ್ಕೊಂಡು ಈ ಹುಡುಗಿಗೆ ಥಳಿಸಿದ್ದಾರೆ ಅನ್ನೋದು ಸ್ಪಷ್ಟ. ಒಂದು ಹುಡುಗಿಗೆ ಪಬ್ಲಿಕ್ ಆಗಿ, ಇಲ್ಲಿ ಇನ್ನೊಂದು ದೊಡ್ಡ ಪ್ರಶ್ನೆ ಕಾಡುತ್ತೆ ಏನಂತ ಹೇಳಿದ್ರೆ, ಪಬ್ಲಿಕ್ ಆಗಿ ಹೊಡೆಯುವಷ್ಟರ ಮಟ್ಟಿಗೆ ಇವ್ರು ಹೋಗಿದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇವರು ಕಿರಾತಕರಾಗಿರ್ಬೋದು, ಹುಡುಗಿಯರ ವಿಷಯದಲ್ಲಿ ಎಷ್ಟು ಕಿರಾತತನ ಇವರು ತೋರಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತದ್ದು ದೊಡ್ಡ ಪ್ರಶ್ನೆ.
ಓಕೆ ಕಿರಣ್, ಮಾಹಿತಿಗಾಗಿ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital, Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.